ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ಇವತ್ತು ಕೂಡ ನಾನು ಒಂದು 3 ರೀತಿಯ ಬೇಬಿ ಕುಚ್ಚುಗಳನ್ನ ಯಾವ ರೀತಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಸ್ಯಾರಿ ಯಾವ ಕಲರ್ ಇರುತ್ತೋ ಆ ಕಲರ್ದು ಕಾಟನ್ ಥ್ರೆಡ್ನ ತೊಗೊಂಡಿದ್ದೀನಿ. 2 ಎಳೆ ಹಾಕಿ ನೋಡಿ, ಇಲ್ಲಿ ಟೋಟಲು 4 ಎಳೆ ಮಾಡ್ಕೊಂಡಿದ್ದೀನಿ. ನಾವು ಒಂದು ಕಡೆಯಿಂದ 2 ಎಳೆ ಥ್ರೆಡ್ನ ಹಾಕ್ಕೊಂಡು ಒಂದು ಕಡೆ ಎಳ್ಕೊಂಬಂದರೆ ಟೋಟಲ್ ಅಲ್ಲಿಗೆ 4 ಎಳೆ ಥ್ರೆಡ್ಡು ಬರುತ್ತೆ. ಈ ಥರ ಥ್ರೆಡ್ ಹಾಕಿಬಿಟ್ಟು ಲಾಸ್ಟಲ್ಲಿ ಒಂದು ನಾಟ್ ಹಾಕಿ ಇಟ್ಕೊಂಡಿರಬೇಕು. ಅದಾದಮೇಲೆ ಸ್ನೇಹಿತರೆ ನೋಡಿ, ಈ ಥರ ನಾವು ಕುಚ್ಚುಗಳನ್ನ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಕುಚ್ಚನ್ನು ಪ್ರಿಪೇರ್ ಮಾಡಿಕೊಂಡು ನಮಗೆ ಎಷ್ಟು ಬೇಕಾಗಬಹುದು ಅಂತ ಲೆಕ್ಕ ಹಾಕಿಬಿಟ್ಟು ನೋಡಿಕೊಂಡು ಈ ಥರ ಕುಚ್ಚುಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ನೋಡಿ, ಇಲ್ಲಿ ನಾನು ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ಈ ಒಂದು ಬೇಬಿ ಕುಚ್ಚನ್ನು ಹಾಕ್ಕೊಳ್ಳೋದಕ್ಕೆ ನೋಡಿ ಈ ರೀತಿ ಇರುತ್ತೆ ಅದು ಕ್ಯಾಪ್ ಬೀಡು. ನಾವು ಲೈನಿಂಗ್ ಎಲ್ಲ ತೊಗೊಂಬರ್ತೀವಲ್ಲ, ಅಲ್ಲಿ ಸಿಗುತ್ತೆ ಸ್ನೇಹಿತರೆ ಈ ಥರ ಬೀಡ್ಗಳು. ನೋಡಿ, ನಾನು ಕಾಟನ್ ಥ್ರೆಡ್ನ ತೊಗೊಂಡಿದ್ದೀನಿ. ಫಸ್ಟು ಈ ಸ್ಮಾಲ್ ಸೈಜು ಬೀಡ್ ಹಾಕೋತೀನಿ ನಾನು. ಇಲ್ಲಿ ಕೆಳಗಡೆ ನಾಟ್ ಹಾಕಿರ್ತೀವಲ್ಲ, ಇಲ್ಲಿಗೆ ಅದು ಸ್ಟಾಪ್ ಆಗಬೇಕು ಬೀಡು. ಇಲ್ಲೇ ನಾವು ಕುಚ್ಚು ಪ್ರಿಪೇರ್ ಮಾಡ್ಕೊಂಡಿರ್ತೀವಲ್ಲ, ಆ ಕುಚ್ಚು ಮಧ್ಯದಲ್ಲಿ ಈ ಥರ ಥ್ರೆಡ್ ನೀಡಲ್ ಹಾಕ್ಬಿಟ್ಟು ನೋಡಿ, ಕುಚ್ಚು ಮಧ್ಯದಲ್ಲಿ ನೀಡಲ್ ಹಾಕಿ ಅದನ್ನು ಕೂಡ ಇಲ್ಲಿ ಕೆಳಗಡೆ ಈ ಥರ ಏರಿಸ್ಕೋಬೇಕು. ನೋಡಿ, ನಾವು ಹಾಕ್ಕೊಂಡಿರೋ ಅಂಥ ಈ ಬೀಡ್ ಏನಿರುತ್ತೆ ಅಲ್ವಾ, ಈ ಬೀಡ್ ಏನಿರುತ್ತೆ ಇದು ನಮಗೆ ಸಪೋರ್ಟಿವ್ ಆಗಿ ಇಲ್ಲಿ ಈ ಥರ ಇರುತ್ತೆ, ಕೂತ್ಕೊಂಡಿರುತ್ತೆ. ಸೊ ಈಗ ಏನು ಮಾಡಬೇಕು ಅಂತಂದರೆ, ನಾವು ಈ ಕ್ಯಾಪ್ ಬೀಡ್ ಏನಿರುತ್ತೆ ಅಲ್ವಾ, ಈ ಕ್ಯಾಪ್ ಬೀಡ್ ಒಳಗಡೆ ಈ ಒಂದು ಕುಚ್ಚು ಬರೋ ಹಾಗೆ ಹಾಕ್ಕೋಬೇಕು. ನೋಡಿ, ಈ ಥರ ಬರಬೇಕು. ಈಗ ಈ ದಪ್ಪ ಬೀಡ್ ಏನು ಇಟ್ಕೊಂಡಿರ್ತೀವಲ್ಲ, ರೌಂಡ್ ಬೀಡು, ಇದನ್ನು ಕೂಡ ಏರಿಸ್ಕೋತೀನಿ. ಈ ಥರ ಬರಬೇಕು ನಮಗೆ. ಈಗ ನೀಡಲ್ ಹಾಕ್ಬಿಟ್ಟು ಈ ರೀತಿ ಥ್ರೆಡ್ನ ಎಳ್ಕೊಂಬರ್ಬೇಕು. ಇನ್ನೊಂದು ಎಳೆನ ಇಲ್ಲಿ ಮಾಡ್ಕೋಬೇಕು. ಇಲ್ಲಿ ಜಾಸ್ತಿ ಲೂಸ್ ಬಿಡೋದಕ್ಕೆ ಹೋಗಬಾರ್ದು, ಕರೆಕ್ಟಾಗಿ ನೋಡಿಕೊಂಡು ನೋಡಿ ಈ ಥರ ಟೈಟಾಗಿ ಎಳ್ಕೋಬೇಕು. ಈ ಥರ ತುಂಬ ಲೂಸ್ ಬಿಟ್ಟರೆ ಅದು ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಹಾಗಾಗಿ ಕರೆಕ್ಟಾಗಿ ಥ್ರೆಡ್ನ ಎಳ್ಕೋಬೇಕು. ಸ್ನೇಹಿತರೆ, ಇದೇ ಥರ ಒಂದು 2-3 ಸರಿ ನೋಡಿ ಈ ಥರ ಥ್ರೆಡ್ನ ತಂದು ಇದನ್ನು ನಾವು ಟೈಟ್ ಮಾಡ್ಕೋಬೇಕಾಗುತ್ತೆ.
ಈ ರೀತಿ ಥ್ರೆಡ್ನ ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡಿ ಇಲ್ಲಿ ಹಿಂದೆಗಡೆ ಒಂದು ಸರಿ ಈ ಥರ ಥ್ರೆಡ್ನ ಹಾಕ್ಕೊಂಡು ಒಂದು ನಾಟ್ ಹಾಕ್ಕೋಬೇಕು ಹಿಂದೆಗಡೆನೂ ಕೂಡ. ಇಷ್ಟ ಆದಮೇಲೆ ಇಲ್ಲಿ ಬೇಕು ಅಂದರೆ ನೀವು ಇನ್ನೂ ಒಂದು ನಾಟ್ ಬೇಕಾದರೂ ಕೂಡ ಹಾಕ್ಕೋಬೋದು. ಒಂದು ಅಥವಾ ಎರಡು ನಾಟನ್ನ ಹಾಕಿಬಿಟ್ಟು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ನೋಡಿ ಈ ಥರ ಒಂದು ಕುಚ್ಚು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದೇ ಥರ ನಾವು ಸ್ವಲ್ಪ ಗ್ಯಾಪ್ಗಳನ್ನ ಕೊಟ್ಕೊಂಡು ಡಿಸೈನ್ಸ್ನ ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಈ ಥರ ನೀಡಲ್ಗೆ ಬೀಡನ್ನ ಈ ಥರ ಹಾಕೋಬೇಕು. ಹಾಕ್ಕೊಂಡು ನಮಗೆ ಎಷ್ಟುದ್ದ ಬೇಕು ನೋಡಿಕೊಂಡು ಕೆಳಗಡೆ ತೊಗೊಂಬರೋಣ. ಅದಾದಮೇಲೆ ಇಲ್ಲಿ ಒಂದು ಕುಚ್ಚು ಆಯ್ತಲ್ವಾ, ಇನ್ನೊಂದು ಕುಚ್ಚಿಗೆ ನೋಡಿ ಈ ಥರ ಇಟ್ಕೊಬೇಕು. ಇಟ್ಕೊಂಡು ನಿಮ್ಗೆ ಈ ಥರ ಗೊತ್ತಾಗಿಲ್ಲ ಅಂತಂದರೆ ಒಂದೊಂದು ಇಂಚಿಗೆ ಒಂದು ಟೇಪ್ನ ಇಟ್ಕೊಂಡು ಮಾರ್ಕ್ನ ಮಾಡ್ಕೊಳ್ಳಿ, ಆವಾಗ ಕರೆಕ್ಟ್ ಮೆಷರ್ಮೆಂಟ್ ಬರುತ್ತೆ. ಈಗ ಈ ಥ್ರೆಡ್ನ ಇಲ್ಲಿ ಎಳ್ಕೋಬೇಕು. ಎಳ್ಕೊಂಡಾಗ ನೋಡಿ ನಮ್ಗೆ ಇಲ್ಲೊಂದು ಸ್ವಲ್ಪ ಥ್ರೆಡ್ ಇದೆ ಅಂತ ಅನಿಸುತ್ತೆ. ನೀಟಾಗಿ ಈ ಥರ ಎಳ್ಕೋಬೇಕು. ಬ್ಯಾಲೆನ್ಸ್ ಮಾಡ್ಕೊಂಡು ಎಳ್ಕೊಂಡ್ರೆ ಎಲ್ಲ ಕರೆಕ್ಟಾಗಿ ಬರುತ್ತೆ. ನೋಡಿ ಬಂತಲ್ಲ. ಸೊ ಈಗ ಇದನ್ನು ಹೀಗೇ ಎಳ್ಕೋಬೇಕು. ನಮಗೆ ಮೊದಲನೇ ಕುಚ್ಚು ನಾವು ಎಷ್ಟು ಲೆಂತಲ್ಲಿ ಹಾಕ್ಕೊಂಡಿರ್ತೀವಲ್ಲ ಅದೇ ಲೆಂತ್ಗೆ ಕರೆಕ್ಟಾಗಿ ನೋಡಿಕೊಂಡು ಈ ಥರ ಇಟ್ಕೋಬೇಕು. ಥ್ರೆಡ್ನ ಜಾಸ್ತಿ ವೇಸ್ಟ್ ಮಾಡೋದಕ್ಕೆ ಹೋಗಬಾರ್ದು, ಎಷ್ಟು ಬೇಕೋ ಅಷ್ಟನ್ನೇ ನೋಡಿಕೊಂಡು ನಾವು ಇಟ್ಕೋಬೇಕಾಗತ್ತೆ. ಈಗ ಇದಕ್ಕೇ ನಾವು ನಾಟ್ ಹಾಕ್ಕೋಬೇಕಾಗತ್ತೆ. ನೋಡಿ ನಾವು ಒಂದು ಕುಚ್ಚು ಹಾಕಿದ್ದಾದಮೇಲೆ ಈ ಝರಿ ಥ್ರೆಡ್ಗೆ ಇನ್ನೊಂದು ಕುಚ್ಚು ಹೋಗೋದಕ್ಕೂ ಮುಂಚೆ ನಾವು ಈ ಥರ ನಾಟ್ ಹಾಕಿ ಇಟ್ಕೊಂಡಿರಬೇಕು. ಯಾವುದೇ ಕಾರಣಕ್ಕೂ ಇದನ್ನು ಮಾತ್ರ ಮರಿಬಾರ್ದು. ಈ ಥರ ನಾಟ್ ಹಾಕೊಂಡು ಇಟ್ಕೊಂಡಿದ್ರೆ ನಮಗೆ ಈಸಿಯಾಗಿ ಬೇಗ ಬೇಗ ಕುಚ್ಚನ್ನು ರೆಡಿ ಮಾಡ್ಕೋಬೋದು.
ನೋಡಿ, ಥ್ರೆಡ್ನ ಮೇಲೆ ತಂದೆ ಅಲ್ವಾ, ಈಗ ಪಕ್ಕದಲ್ಲಿ ಈ ಥರ ಥ್ರೆಡ್ ಹಾಕ್ಕೊಂಡು ಈ ಥರ ನೀಡಲ್ನ ತಂದಾಗ ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿರುತ್ತೆ. ಈಗ ರೌಂಡ್ ಒಳಗಡೆ ನೀಡಲ್ ಹಾಕಿ ಆಚೆ ತರಬೇಕು. ಒಂಥರ ಹೂ ಕಟ್ತೀವಲ್ಲ ಸ್ನೇಹಿತರೆ, ಆ ರೀತಿ ಇರುತ್ತೆ. ಒಂದು 3 ಸಾರಿ ಗಂಟು ಹಾಕಿದ್ದಾದಮೇಲೆ ಈ ಥರ ಕುಚ್ಚನ್ನ ಮೇಲೆ ತೆಗೆದುಬಿಟ್ಟು ಇದರೊಳಗಡೆಯಿಂದ ನೀಡಲ್ನ ಆಚೆ ತರಬೇಕು. ನೋಡಿ, ಇದರೊಳಗಡೆಯಿಂದ ಈ ನೀಡಲ್ನ ಆಚೆ ತಗೊಂಬರ್ಬೇಕು. ನಾವು ಈ ರೀತಿ ನಾಟ್ ಹಾಕೋದ್ರಿಂದ ನಾವು ಹಾಕ್ಕೊಂಡಿರೋ ಅಂಥ ನೋಡಿ ಹಿಂದೆಗಡೆ ಬರುತ್ತೆ. ಈ ಥರ ಗೋಲ್ಡ್ ಕಲರ್ ಥ್ರೆಡ್ ಏನಿರುತ್ತೆ ಅಲ್ವಾ, ಹಿಂದೆಗಡೆ ಬರುತ್ತೆ. ಕುಚ್ಚಿದು ಫಿನಿಶಿಂಗ್ ನೀಟಾಗಿ ಬರುತ್ತೆ. ಫಸ್ಟ್ ಕುಚ್ಚು ಯಾವ ಲೆಂತಲ್ಲ ಹಾಕ್ಕೊಂಡಿರ್ತೀವೋ ಅದೇ ಲೆಂತಲ್ಲೇ ಈ ಕುಚ್ಚನ್ನು ಹಾಕ್ಕೊಂಡು ಕಟ್ ಮಾಡ್ಕೋಬೇಕು. ಉದ್ದ ತುಂಡ ಇದ್ದರೆ ಅದನ್ನು ಟ್ರಿಮ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಮೊದಲನೇ ಕುಚ್ಚು ಬಂದು ಈ ರೀತಿ ಮಾಡ್ಕೋಬೋದು. ಇದು ಅಷ್ಟೇ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವುದಾದ್ರೂ ಸ್ಯಾರಿಗಳಿಗೆ ಈ ಥರ ಕುಚ್ಚುಗಳನ್ನ ರೆಡಿ ಕುಚ್ಚುಗಳು ಬಂದಿರುತ್ತೆ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇರುತ್ತೆ ನೋಡೋದಕ್ಕೆ. ಅದೇ ಕುಚ್ಚನ್ನ ನಾವು ಸಿಂಪಲ್ಲಾಗಿ ನಾವೇನೇ ಮಾಡ್ಕೋಬೋದು. ಇಲ್ಲಿ ನಾನು ಇನ್ನೊಂದು ನೀಡಲ್ಗೆ ನೋಡಿ, ನೀವು ಈ ಥರ ನೀಡಲ್ಗಾದರೂ ಹಾಕೋಬೋದು, ಇಲ್ಲ ಚಿಕ್ಕ ನೀಡಲ್ ಬರುತ್ತೆ ಅಲ್ವಾ ಹೆಮ್ಮಿಂಗ್ ನೀಡಲು, ಅದಕ್ಕೂ ಕೂಡ ಹಾಕೋಬೋದು. ನನಗೆ ಹೆಮ್ಮಿಂಗ್ ನೀಡಲ್ಲು ಖಾಲಿ ಇಲ್ಲ ಅಂತ ಹೇಳಿ ನಾನು ಈ ಒಂದು ಕುಚ್ಚು ನೀಡಲ್ಗೆ ಈ ಥರ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. 3 ಎಳೆ ಅಥವಾ 4 ಎಳೆ ಥ್ರೆಡ್ನ ಹಾಕ್ಕೋಬೇಕು. ನೋಡಿ, ಇಲ್ಲಿ ನಾನು ಒಂದು ಸೈಡ್ದು 3 ಎಳೆ ಹಾಕ್ಕೊಂಡಿದ್ದೀನಿ. ಟೋಟಲ್ ನಮಗೆ 6 ಎಳೆ ಆಯಿತು. ಈ ಥರ ಥ್ರೆಡ್ನ ಪ್ರಿಪೇರ್ ಮಾಡ್ಕೋಬೇಕು ಫಸ್ಟು. ಮಾಡಿ ನೋಡಿ, ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತರಬೇಕು. ಆದಷ್ಟು ಚಿಕ್ಕ ಸೈಜ್ ಇರೋ ಅಂಥದ್ದನ್ನೇ ನಾವು ನೀಡಲ್ನ ಉಪಯೋಗಿಸ್ಕೋಬೇಕಾಗತ್ತೆ. ಇಲ್ಲಾಂದರೆ ನೋಡಿ ಸೀರೆ ಈ ಥರ ಜಾಸ್ತಿ ಹೋಲ್ ಆಗಿಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಚಿಕ್ಕ ನೀಡಲ್ನೇ ತಗೊಳ್ಳಿ. ಈ ಥರ ಒಂದು ಸ್ವಲ್ಪ ಉದ್ದ ನೋಡಿಕೊಂಡು ಇಷ್ಟುದ್ದ ಆದರೆ ಸಾಕು, ಥ್ರೆಡ್ನ ಕಟ್ ಮಾಡ್ಕೋಬೇಕು. ಎರಡು ಕಡೆಯೂ ಈಗ ಇದೇ ರೀತಿಯೇ ನಾವು ಮಾಡ್ಕೋಬೇಕಾಗತ್ತೆ. ನಾನು ಈ ಬೀಡನ್ನ ಹಾಕೋತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲಿಗೇ ನೆಕ್ಸ್ಟ್ ಹಾಕೋತೀನಿ ಥ್ರೆಡ್. ಸ್ವಲ್ಪ ಹತ್ತಿರನೇ ಇರಲಿ ನೋಡಿ, ಈ ಥರ ಇನ್ನೊಂದು ಕಡೆಯೂ ಕೂಡ ನೀಡಲ್ಲಿ ಹಾಕಿ ಥ್ರೆಡ್ನ ತಂದು ಕಟ್ ಮಾಡ್ಕೋತೀನಿ. ಕಟ್ ಮಾಡಿ ಆದಮೇಲೆ ನೋಡಿ, ಈ ಥರ ಝರಿ ಥ್ರೆಡ್ನ ತಗೋಬೇಕು. ನಾವೇನಿಲ್ಲಿ ಥ್ರೆಡ್ ಹಾಕ್ಕೊಂಡಿರ್ತೀವಲ್ವ, ಆ ಥ್ರೆಡ್ ಒಳಗಡೆ ಈ ಥರ ನೀಡಲಲ್ಲಿ ನಾವೇನು ಝರಿ ಥ್ರೆಡ್ನ ಹಾಕಿಟ್ಕೊಂಡಿರ್ತೀವಲ್ಲ, ಆ ಥ್ರೆಡ್ನ ಹಾಕ್ಕೊಂಬಿಟ್ಟು ನೀಡಲ್ಗೆ ಒಂದು ಬೀಡ್ ಹಾಕ್ಕೋಬೇಕು. ಬೀಡ್ ಹಾಕ್ಕೊಂಡು ಆ ಹೋಲ್ ಒಳಗಡೆಯಿಂದ ನೋಡಿ ಥ್ರೆಡ್ನ ಈಸಿಯಾಗಿ ನಾವು ಆಚೆ ತರ್ಬೋದು. ಈಗ ನೆಕ್ಸ್ಟ್ ಈ ಕಡೆ ಇರುವಂಥ ಥ್ರೆಡ್ನೂ ನಾವು ಇದೇ ಥರನೇ ಬೀಡ್ ಒಳಗಡೆಯಿಂದ ಆಚೆ ತರಬೇಕು. ಇಲ್ಲಿ ಎರಡು ಥ್ರೆಡ್ಗೂ ಸೇರಿ ನಾವು ಒಂದೇ ಬೀಡನ್ನೇ ಹಾಕೋಬೇಕಾಗುತ್ತೆ. ಹಾಗಾಗಿ ನೋಡಿ, ನೆಕ್ಸ್ಟ್ ಈ ಬೀಡ್ ಕೆಳಗಡೆಯಿಂದ ಕೆಳಗಡೆ ಹೋಲ್ ಏನು ಕಾಣಿಸ್ತಿದೆ ಅಲ್ವಾ, ಅಲ್ಲಿಂದ ನೀಡಲ್ನ ಮೇಲೆ ತಗೋಬೇಕು. ಆಗ ನಮಗೆ ಇಲ್ಲಿ ಪಕ್ಕದಲ್ಲಿರುವಂಥ ಥ್ರೆಡ್ಡು ಆ ಬೀಡ್ ಒಳಗಡೆಯಿಂದ ಆಚೆ ಬರುತ್ತೆ. ನೋಡಿ, ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ನಾವು ಈ ರೀತಿ ಥ್ರೆಡ್ಗಳನ್ನ ಆಚೆ ತಗೋಬೋದು. ಆಚೆ ತಂದು ಎರಡು ಥ್ರೆಡ್ನ ಸೇರಿಸಿ ಒಂದು ನಾಟ್ ಹಾಕೋಬೇಕಾಗುತ್ತೆ. ನೋಡಿ, ಈ ಥರ ಟರ್ನ್ ಮಾಡಿಬಿಟ್ಟು ನಿಮಗೆ ಯಾವ ಥರ ಈಸಿ ಅನಿಸುತ್ತೋ ಆ ಥರ ಹಿಡ್ಕೊಂಡು ಈ ಥರ ಒಂದು ನಾಟ್ ಹಾಕ್ಕೋಬೇಕು. ನಾಟ್ ಹಾಕಿ ಆದಮೇಲೆ ಕರೆಕ್ಟಾಗಿ ಥ್ರೆಡ್ಗಳನ್ನೆಲ್ಲ ಈ ಥರ ಆಚೆ ತಗೋಬೇಕು. ಇಲ್ಲಿ ಈ ಪ್ಲೇಸಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕಾಗುತ್ತೆ. ಸ್ನೇಹಿತರೆ, ಈ ಒಂದು ಬೇಬಿ ಕುಚ್ಚು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಒಮ್ಮೆ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಈಗ ಇಲ್ಲಿ ನಾವು ಕುಚ್ಚಿಗೆ ನಾಟನ್ನ ಹಾಕೋಬೇಕಾಗತ್ತೆ. ನಾಟನ್ನು ಹಾಕಿ ತೋರಿಸ್ತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.